ಸನ್ಮಾನ್ಯರಾಗಿರ್ತಕ್ಕಂಥ ತಹಶೀಲ್ದಾರ್ ಅವರಿಗೆ ನಾವು ಅವರ ಮುಖಾಂತರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಎಲ್ಲಾ ಕನ್ನಡ ಪರ ಸಂಘಟನೆಗಳು, ನಮಗೇನ ಚಿಕ್ಕೋಡಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಸಂಘಟನೆಗಳು ಇವತ್ತ ಕೂಡಿಕೊಂಡು ಇದನ್ನ ನಾವು ಕೊಡ್ತಾ ಇದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಚಿಕ್ಕೋಡಿಯನ್ನ ಜಿಲ್ಲೆಯನ್ನಾಗಿ ಮಾಡುವ ಕುರಿತು ಮಾನ್ಯರೇ, ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿದವರ ತಾವುಗಳು. ಈ ಭಾಗದ ಸುಮಾರು ಇಪ್ಪತ್ತೈದು ಲಕ್ಷ ಜನರ ಸುಮಾರು ನಲವತ್ತು ವರ್ಷಗಳ ಹೋರಾಟದ ಬೇಡಿಕೆಗೆ ತಾವು ಸ್ಪಂದಿಸುತ್ತೀರಿ ಎಂದು ನಂಬಿಕೊಂಡು ತಮಗೆ ಈ ಮನವಿಯನ್ನ ಅರ್ಪಿಸ್ತಾ ಇದ್ದೇವೆ. ಬೆಳಗಾವಿ ಜಿಲ್ಲೆಯು ಭೌಗೋಳಿಕವಾಗಿ ಹಾಗೂ ಜನಸಂಖ್ಯೆ ಆಧಾರಿತ ರಾಜ್ಯದಲ್ಲಿ ವಿಶಾಲವಾದ ಮತ್ತು ದೊಡ್ಡದಾದ ಜಿಲ್ಲೆಯಾಗಿದೆ. ಉದ್ದಕ್ಕೆ ಸುಮಾರು ಮೂರ್ನೂರು ಕಿಲೋಮೀಟರ್, ಅಗಲಕ್ಕೆ ಸುಮಾರು ಎರಡ್ನೂರು ಕಿಲೋಮೀಟರ್ ವಿಸ್ತೀರ್ಣವಾಗಿರ್ತಕ್ಕಂಥ ಒಟ್ಟು ಬೆಳಗಾವಿ ಜಿಲ್ಲೆಯ ಜನಸಂಖ್ಯೆ ಐವತ್ತೈದು ಲಕ್ಷ ಇದೆ. ಸುಮಾರು ಹದಿನೆಂಟು ವಿಧಾನಸಭಾ ಕ್ಷೇತ್ರ, ಎರಡೂವರೆ ಲೋಕಸಭಾ ಕ್ಷೇತ್ರ, ನಾಲ್ಕು ವಿಧಾನ ಪರಿಷತ್ ಸದಸ್ಯರು, ಜೊತೆಗೆ ನೂರಕ್ಕೂ ಹೆಚ್ಚು ಜಿಲ್ಲಾ ಪಂಚಾಯಿತಿಗಳು, ಐ ಐದು ನೂರ ಹತ್ತು ಗ್ರಾಮ ಪಂಚಾಯಿತಿಗಳು, ಹೀಗಾಗಿ ಇಂಥ ಒಂದು ಬೃಹತ್ ಆಗಿರ್ತಕ್ಕಂಥ ಜಿಲ್ಲೆ ಇದೆ. ನಾಲ್ಕು ಆಯೋಗಗಳನ್ನು ಸರ್ಕಾರ ನೇಮಿಸಿದ ಮೇಲೆ ಆ ಆಯೋಗಗಳು ಚಿಕ್ಕೋಡಿಯನ್ನ ಜಿಲ್ಲೆ ಮಾಡಬೇಕು ಅಂತ ತಿಳ್ಕೊಂಡು ಅವರು ತಮ್ಮ ಆಯೋಗ ಅದನ್ನ ನೀಡಿದ್ದಾರೆ. ಸುಮಾರು ಈ ಪ್ರಾದೇಶಿಕ ಅಭಿವೃದ್ಧಿ, ಸರ್ಕಾರದ ಯೋಜನೆಗಳ ಅನುಷ್ಠಾನ, ಅಧಿಕಾರದ ವಿಕೇಂದ್ರೀಕರಣ ಆಗಬೇಕು, ಗ್ರಾಮೀಣ ಜನರ ಹಕ್ಕುಗಳ ಮಾನ್ಯತೆಗಾಗಿ ನಾವು ಈ ಮನವಿಯನ್ನ ಅರ್ಪಿಸ್ತಾ ಇದ್ದೇವೆ. ಈ ಕಾರಣದಿಂದ ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡಿ ನಮಗ ಪ್ರತ್ಯೇಕವಾದಂತ ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಮಾಡಬೇಕಾಗಿ ಮಾಡುವುದು ಇವತ್ತ ಅನಿವಾರ್ಯವಾಗಿದೆ. ಅದನ್ನ ನೆರವೇರಿಸಿಕೊಡಬೇಕು. ಸುಮಾರು ಮೂವತ್ತು ವರ್ಷಗಳ ಸತತ ಚಿಕ್ಕೋಡಿ ಜಿಲ್ಲಾ ಹೋರಾಟದಲ್ಲಿ ಸನ್ಮಾನ್ಯರಾದ ದಿವಂಗತ ವಸಂತರಾವ್ ಪಾಟೀಲ್ರು, ಬಿ ಆರ್ ಸಂಗಪ್ಪಗೌಡ, ದತ್ತು ಹಕ್ಯಾಗೌಡ್, ಟಿ ವೈ ಕಿವಡ್, ಬಾಳಾಸಾಹೇಬ್ ವಡ್ಡರ್, ಅಣ್ಣಮೇಕರ್ ವಕೀಲರು, ಅಷ್ಟೇ ಅಲ್ಲ ಅಖಂಡ ಎಲ್ಲಾ ಕನ್ನಡ ಪರ ಸಂಘಟನೆಗಳು ನೂರ ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟವನ್ನು ಮಾಡಿಕೊಂಡು ಬರ್ತಾ ಇವೆ. ಬಿ ಆರ್ ಸಂಗಪ್ಪಗೌಡ ಅವರು ಎರಡು ನೂರ ಹದಿನೆಂಟರೊಳಗ ಸುಮಾರು ಐವತ್ತಾರು ದಿನಗಳ ಉಪವಾಸ ಸತ್ಯಾಗ್ರಹ ಮಾಡಿದ್ದಾರೆ ಜಿಲ್ಲಾ ಕೇಂದ್ರಕ್ಕಾಗಿ. ಅಥಣಿ, ಕಾಗವಾಡ, ರಾಯಬಾಗ್, ಚಿಕ್ಕೋಡಿ, ನಿಪ್ಪಾಣಿ ಮತ್ತು ಹುಕ್ಕೇರಿ ಭಾಗಗಳನ್ನ ನಮ್ಗ ಕೂಡಿಸಿಕೊಡಬೇಕು ಅಂತ ತಿಳ್ಕೊಂಡು ಹೇಳ್ತಾ ಇದ್ದೇವೆ. ನಮ್ಮ ಒಟ್ಟು ಜನಸಂಖ್ಯೆ ಸುಮಾರು ಇಪ್ಪತ್ತೈದು ಲಕ್ಷ ಆಗ್ತಾ ಇದೆ. ಈಗಾಗಲೇ ಚಿಕ್ಕೋಡಿಯನ್ನ ಶೈಕ್ಷಣಿಕ ಜಿಲ್ಲೆಯನ್ನಾಗಿ ಮಾಡಿದ್ದೀರಿ. ಆದ್ರ ಶೈಕ್ಷಣಿಕ ಜಿಲ್ಲೆಯಿಂದ ನಮಗ ನಮ್ಮ ಆಸೆ ಈಡೇರುವುದಿಲ್ಲ. ಅದಕ್ಕ ಸುಮಾರು ಐವತ್ತೈದು ಆಫೀಸ್ಗಳು ಬಂದಿದ್ದಾವೆ. ಈಗ ಇನ್ನುಳಿದಿರ್ತಕ್ಕಂಥ collector office, S P office ಇವೆಲ್ಲವೂ ಕೂಡ ನಮಗ ನೀಡಬೇಕು ಹಾಗೆ ಅಂತ ತಿಳ್ಕೊಂಡು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಜೊತೆಗೆ ನಮ್ಮ ಭಾಗದೊಳಗ ತಮಗೆಲ್ಲ ಗೊತ್ತಿರುವ ಹಾಗೆ ಮಳೆಗಾಲ ಬಂತು ಅಂದ್ರೆ ಮಹಾಪುರ ಬರ್ತಾ ಇದೆ. ಮಹಾಪುರದಿಂದ ನಮ್ಮ ಚಿಕ್ಕೋಡಿಯಲ್ಲಿರ್ತಕ್ಕಂಥ ನೂರಾರು ಹಳ್ಳಿಗಳು ಅಲ್ಲಿ ಎಲ್ಲ ಅಲ್ಲಿಂದ ಎದ್ದು ಬರಬೇಕಾಗ್ತಾ ಇದೆ. ಅವರಿಗೆ ಪುನರ್ವಸತಿಯನ್ನು ಕಲ್ಪಿಸಬೇಕು. ಬರಗಾಲ ಬಂತು ಅಂದ್ರೆ ಕುಡ್ಲಿಕ್ಕೆ ನೀರಿರೋದಿಲ್ಲ. ಈ ಬಹುಶಃ ನಮ್ಮ ಚಿಕ್ಕೋಡಿಯ ಪೂರ್ವ ಭಾಗ, ಚಿಕ್ಕೋಡಿಯ ದಕ್ಷಿಣ ಭಾಗದೊಳಗ ಕುಡಿಲಿಕ್ಕೆ ನೀರು ಕೂಡ ಸಿಗೋದಿಲ್ಲ ಬರಗಾಲದೊಳಗ. ಇದನ್ನ ತಾವು ಪರಿಗಣಿಸಬೇಕು ಹಾಗೆ ಅಂತ ತಿಳ್ಕೊಂಡು. ಆಮೇಲೆ ನಾವು ಹೋದ ವರ್ಷ, ಈಗ ಎರಡು ವರ್ಷದ ಹಿಂದೆ ನಾವು ಯಡೂರದಿಂದ ಬೆಳಗಾವಿವರೆಗೆ ಸುಮಾರು ನೂರಾರು ಕಾರ್ಯಕರ್ತರು, ಹೋರಾಟಗಾರರು ಮತ್ತು ಎಲ್ಲಾ ಕನ್ನಡ ಪರ ಸಂಘಟನೆಗಳವರು, ಸ್ವಾಮೀಜಿಯವರು ಕೂಡ್ಕೊಂಡು ನಾವು ನೂರು ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿದ್ದೇವೆ. ಯಾಕಂದ್ರೆ ಜಿಲ್ಲೆ ಆಗಬೇಕು ಅಂತ ತಿಳ್ಕೊಂಡು ಇದಕ್ಕ ಎಲ್ಲ ಅಧಿಕಾರಿಗಳು ಕೂಡ ನಮಗ ಸಹಕಾರವನ್ನ ನೀಡಿದ್ದಾರೆ. ಜೊತೆಗೆ ಇವತ್ತು ಬೆಳಗಾವಿ ಜಿಲ್ಲೆಯ ಒಳಗಿರ್ತಕ್ಕಂಥ ಈ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರು, ನಮ್ಮ ಚಿಕ್ಕ ಬೆಳಗಾವಿ ಜಿಲ್ಲೆಯ ಇನ್ನೊಬ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರು ಕೂಡ ಇವತ್ತ ಧ್ವನಿ ಎತ್ತಿದ್ದಾರೆ. ನೀವು ಯಾವ ಏನನ್ನೂ ಮಾಡ್ರಿ, ಆದ್ರೆ ಚಿಕ್ಕೋಡಿ ಜಿಲ್ಲೆಯನ್ನ ಮಾಡಿ ಕಡಿಕಾಗ್ರಿ ಅಂತ ತಿಳ್ಕೊಂಡು ಅವ್ರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಭಾಗದೊಳಗಿರ್ತಕ್ಕಂಥ ಸುಮಾರು ಎಂಟು ಜನ ಎಂ ಎಲ್ ಎಗಳೇನಿದಾರಲ್ಲ, ಅವರು ಕೂಡ ಸಹಕಾರವನ್ನು ನೀಡಿದ್ದಾರೆ. ಬಹುಶಃ ನಾವೆಲ್ಲ ಕೂಡ್ಕೊಂಡು, ನಮ್ಮ ಎಲ್ಲಾ ಸಂಘಟನೆಯವರು ಕೂಡ್ಕೊಂಡು ನಾವು ಆ ಪ್ರತ್ಯಕ್ಷವಾಗಿ ಆ ಎಂ ಎಲ್ ಎ ಅವರನ್ನು ಭೇಟಿಯಾದಾಗ ಅವರು ಯಾರು ನಮ್ಮ ರಾಯಬಾಗದ ಐಹೊಳೆ ಅವರು, ಆಮೇಲೆ ತಮ್ಮಣ್ಣವರವರು, ಆಮೇಲೆ ರಾಜು ಅಣ್ಣ ಕಾಗೆ ಅವರು, ಆಮೇಲೆ ಸೌದಿ ಅವರು, ಆಮೇಲೆ ಜೊಲ್ಲೆ ಅವರು, ಇವರೆಲ್ಲರೂ ಕೂಡ ಇಲ್ಲ ಪ್ರಕಾಶ್ ಹುಕ್ಕೇರಿ ಅವರು, ಗಣೇಶ್ ಹುಕ್ಕೇರಿ ಅವರು, ಇವರೆಲ್ಲರೂ ಕೂಡ. ಅಷ್ಟೇ ಅಲ್ಲ, ನಮ್ಮ ಎಂ ಪಿ ಪ್ರಿಯಾಂಕಾ ರಾಜ್ ಜಾರಕಿಹೊಳಿ ಅವರು, ಇವರೆಲ್ಲರೂ ಕೂಡ ನಮಗ ಆಶ್ವಾಸನೆಯನ್ನು ನೀಡಿದ್ದಾರೆ. ಇವತ್ತು ನಾವು ಇವತ್ತ ಚಿಕ್ಕೋಡಿ ಜಿಲ್ಲೆ ಆಗೋದು ಶತಸಿದ್ಧ. ಆದ್ರೆ ಈ ಸಂದರ್ಭದೊಳಗ ನಮ್ಮ ಎಲ್ಲ ಹೋರಾಟಗಾರರು ನಾವು ಎಚ್ಚರದಿಂದಿರ್ಬೇಕು, ಇದನ್ನ ಜಾಗೃತಿಯಾಗಿಡ್ಬೇಕು. ಇವತ್ತು ಯಾವುದೇ ಪರಿಸ್ಥಿತಿ ಒಳಗ ನಾವು ಜಿಲ್ಲೆಯನ್ನು ಮಾಡ್ಕೊಂಡು ಕಡಿಕಾಗ್ಬೇಕು. ಆ ದೃಷ್ಟಿ ಒಳಗ ನಾವ್ ಯಾರೂ ಕೂಡ ಆಗ್ತೈತೆ ಅಂತ ತಿಳ್ಕೊಂಡು ನಾವು ಸ್ವಲ್ಪ ಮನಿಯೊಳಗೆ ಕೂತೀವಿ ಅಂದ್ರೆ ಅದು ಜಿಲ್ಲೆ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಏನು ಧ್ವನಿ ಇದೆ, ಈ ಗಟ್ಟಿ ಧ್ವನಿ ಆ ಸರ್ಕಾರಕ್ಕೆ ಮುಟ್ಟಬೇಕು. ಆ ರೀತಿ ಒಳಗ ಇವತ್ತು ನಾವು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಆ ಕೇಂದ್ರ ಸರ್ಕಾರ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಈ ದೇಶದೊಳಗಿರ್ತಕ್ಕಂಥ M P seat, M L A seat ಮತ್ತು ಜಿಲ್ಲೆಗಳನ್ನ ಮಾಡ್ಕೊ ಮಾಡ್ಕೊಳ್ಬೇಕು ಅಂತ ತಿಳ್ಕೊಂಡು ಆದೇಶ ಮಾಡಿದೆ. ಈ ಆದೇಶವನ್ನು ಪಾಲಿಸುವ ಸಲುವಾಗಿ ಆದ್ರೂ ಕೂಡ ನಮಗ ಈ ಚಿಕ್ಕೋಡಿ ಜಿಲ್ಲೆಯನ್ನ ಮಾಡಬೇಕು. ಮತ್ತು ಒಂದು ವೇಳೆ ಇವತ್ತು ಚಿಕ್ಕೋಡಿ ಜಿಲ್ಲೆ ಆಗದೇ ಇದ್ರ ಈ ಸಂದರ್ಭದೊಳಗ ಮುಂದೆ ಐದು ಆರು ವರ್ಷದವರೆಗೆ ಚಿಕ್ಕೋಡಿ ಜಿಲ್ಲೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಯಾಕಂದ್ರೆ ಸೆಂಟ್ರಲ್ ಗವರ್ಮೆಂಟ್, ಕೇಂದ್ರ ಸರ್ಕಾರದ ಆದೇಶ ಇದೆ. ಆ ದೃಷ್ಟಿಯಿಂದ ನಾವು ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಇಲ್ಲಿ ಸನ್ಮಾನ್ಯರಾಗಿರ್ತಕ್ಕಂಥ ತಹಸೀಲ್ದಾರ್ ಅವರ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತು ಯಾವತ್ತು ನಮ್ಮ ಪತ್ರಕರ್ತ ಬಂಧುಗಳು ಇದರ ಬಗೆಗೆ ಸ್ವಲ್ಪ ನಮಗ ಆ, ಒಂದು ರೀತಿಯ ಆ, ಆ, ಏನು ಶಕ್ತಿ ಸಾಮರ್ಥ್ಯವನ್ನ ತುಂಬಬೇಕು ಹಾಗೆ ತಿಳ್ಕೊಂಡು ಅವ್ರನ್ನ ಕೇಳಿಕೊಂಡು ನಾನು ಮಾತನ್ನು ಮುಗಿಸ್ತೇನೆ. ಇವತ್ತ ಆ, ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿಯನ್ನ ಅರ್ಪಿಸ್ತಾ ಇದ್ದೇವೆ, ಎಲ್ಲ ಕನ್ನಡ ಪರ ಸಂಘಟನೆಗಳ ಪರವಾಗಿ. ಸಂಜೆ ಹಿಡ್ರಿ.
ವರ್ಷದಂತೆ ಈ ವರ್ಷ ಬೆಳಗಾವಿಯಲ್ಲಿ ನಡೀತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆಯುವಗೋಸ್ಕರ ಪ್ರತಿನಿತ್ಯ ಒಂದೊಂದು ವಿನೂತನವಾಗಿ ಪ್ರತಿಭಟನೆಯನ್ನು ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಹದಿನೆಂಟು ಜನ ಶಾಸಕರನ್ನ ಗಮನ ಸೆಳೆಯಬೇಕಾಗಿತ್ತು. ಯಾಕಂತಂದ್ರೆ ನಲವತ್ತು ವರ್ಷಗಳಿಂದ ಜಿಲ್ಲೆಗೆ ಬೇಡಿಕೆ ಇದೆ. ನಲವತ್ತು ವರ್ಷ ಕಳೆದ್ರು ಇನ್ನೂವರೆಗೆ ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ಜಿಲ್ಲೆಯನ್ನು ಆ, ಬೆಳಗಾವಿಯಿಂದ ವಿಭಜನೆ ಮಾಡಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಯಾಗಿ ಘೋಷಣೆ ಮಾಡಿಲ್ಲ. ಹಾಗಾಗಿ ಇವತ್ತಿನ ದಿನ ಮೊದಲನೇ ದಿನ ಇದೆ. ಅದಕ್ಕಾಗಿ ನಾವು ಕನ್ನಡ ಪರ ಸಂಘಟನೆಗಳ ಪರವಾಗಿ ಒತ್ತಾಯ ಮಾಡ್ತೇವೆ. ಮೊದಲನೇ ದಿನನೇ ಈ ನಮ್ಮ ಜಿಲ್ಲೆಯ ಹದಿನೆಂಟು ಜನ ಶಾಸಕರು ವಿಧಾನಸಭೆಯಲ್ಲಿ ಚಿಕ್ಕೋಡಿಯನ್ನು ಜಿಲ್ಲೆ ಮಾಡ್ರಿ ಅಂತ ಪ್ರಸ್ತಾಪನೆ ಮಾಡಬೇಕು. ಒಂದು ವೇಳೆ ಆ ಈ ರೀತಿ ಇವತ್ತು, ನಾಳೆ, ನಾಡಿದ್ದು ಮೂರು ದಿನಗಳವರೆಗೆ ವೇಟ್ ಮಾಡ್ತೇವೆ, ಕಾಯ್ತೇವೆ. ಮೂರು ದಿನಗಳವರೆಗೆ ಯಾವ್ಯಾವ ಶಾಸಕರು ಪ್ರಸ್ತಾಪ ಮಾಡ್ತಾರೆ, ಚಿಕ್ಕೋಡಿ ಜಿಲ್ಲೆಗೆ ಯಾರ್ಯಾರ್ದು ಬೆಂಬಲ ಇದೆ ಅನ್ನೋದನ್ನ ನಾವು ಕಾಯ್ತೀವಿ. ಶುಕ್ರವಾರ ದಿನಾಂಕ ರಾಜ್ಯ ಸರ್ಕಾರದ ಗಮನ ಸೆಳೆಯೋಗೋಸ್ಕರ ಇಲ್ಲಿ ನಮ್ಮ ಕಬ್ಬೂರದ ಹತ್ತಿರ ಇರುವಂತ ಆ, ನಮ್ಮ ರೇ- ರೈಲ್ವೆಯನ್ನ ನಾವು ಯಾವುದೇ ಕಾರಣಕ್ಕೂ ಶುಕ್ರವಾರದ ಒಳಗಡೆ ಚಿಕ್ಕೋಡಿಯನ್ನ ಪ್ರತ್ಯೇಕವಾಗಿ ಜಿಲ್ಲೆ ಘೋಷಣೆ ಮಾಡದೇ ಇದ್ರೆ ಕನ್ನಡ ಪರ ಸಂಘಟನೆಗಳಿಂದ ಆ, ರೈಲು ತಡೆಯನ್ನು ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟುವಂತ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.